ಬ್ರೋಕರ್ಗೆ ಕಾಸು ಕೊಟ್ರೆ ಸಿಗಲ್ಲ ಡಿಎಲ್. ಡಿಎಲ್ ಟೆಸ್ಟ್ಗೆ ಈ ನಿಯಮ ಪಾಲಿಸಲೇಬೇಕು. ಹೀಗೆ ಮಾಡದಿದ್ರೆ ಫೇಲ್. ಸಾರ್ವಜನಿಕರ ವಿರೋಧ ಯಾಕೆ? DL rules. ಇನ್ಮೇಲೆ ಡಿಎಲ್ ಅನ್ನ ತಗೊಳ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಡಿಎಲ್ ಕೊಡುವಂತ ಸಂದರ್ಭದಲ್ಲೇ ಚಾಲಕರು ಪರ್ಫೆಕ್ಟ್ ಆಗಿರ್ಬೇಕು. ಎಲ್ ಬೋರ್ಡ್ ಅಂತ ಹೇಳ್ತೀವಲ್ಲ, ಎಲ್ ಬೋರ್ಡ್ ಗಿಲ್ ಬೋರ್ಡ್ ಎಲ್ಲ ಇಲ್ಲ ಇವಾಗ. ಸ್ಟಾರ್ಟಿಂಗ್ ಡಿಎಲ್ ತೆಗೆದುಕೊಳ್ಳುವಂತ ಸಂದರ್ಭದಲ್ಲೇ ಪರ್ಫೆಕ್ಟ್ ಆಗಿರ್ಬೇಕು ಚಾಲಕರು. ಬೇಕಾಬಿಟ್ಟಿ ಡಿಎಲ್ ಕೊಡೋದ್ರಿಂದ ಆಗ್ತಾ ಇರುವಂತ ಅವಘಡವನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತ ರೂಲ್ಸ್ ಅನ್ನ ಮಾಡಿದೆ RTO. ಮೊದಲೇ ಕ್ರಮ ವಹಿಸಿದ್ರೆ ಅಪಘಾತಗಳನ್ನ ತಡೆಯಬಹುದೆಂಬ ಚಿಂತನೆ RTO ಇಲಾಖೆ. ಡಿಎಲ್ ಟೆಸ್ಟ್ಗೆ ಸಾರಿಗೆ ಆಯುಕ್ತರ ಹೊಸ ರೂಲ್ಸ್. 24 ನಿಯಮ ಕಡ್ಡಾಯವಾಗಿ ಪಾಲಿಸುವಂತೆ ಆದೇಶವನ್ನ ಮಾಡಲಾಗಿದೆ. ಪರೀಕ್ಷೆ ವೇಳೆ
ಇವರು 17 ವರ್ಷದಿಂದ ಪ್ರಾವಿಷನ್ ಸ್ಟೋರ್ ರನ್ ಮಾಡ್ತಿದ್ರು. ದಿನಕ್ಕೆ 9-10 ಸಾವಿರ ವ್ಯಾಪಾರ ಆಗ್ತಿತ್ತು. ಸಡನ್ ಆಗಿ ಡಬಲ್ ಆಯ್ತು. ಹೇಗೆ ಅಂತ ಗೊತ್ತಾಗ್ಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಬೇರೆ ವಾಹನ ಓವರ್ಟೇಕ್ ಮಾಡಲೇಬೇಕಾಗಿದೆ. ಬೇರೆ ವಾಹನವನ್ನ ಓವರ್ಟೇಕ್ ಮಾಡುವಂತ ನಿಯಮವನ್ನ ಮಾಡಲಾಗಿದೆ. ಕ್ಲೀನ್ ಆಗಿ ಓವರ್ಟೇಕ್ ಮಾಡಿದ್ರೆ ಮಾತ್ರ ಅವರಿಗೆ ಡಿಎಲ್ ಅನ್ನ ಕೊಡಲಾಗುತ್ತೆ. ಎಷ್ಟೋ ಟ್ರ್ಯಾಕ್ಗಳಲ್ಲಿ ಒಂದು ಗಾಡಿ ಓಡಾಡ್ಲಿಕ್ಕೆ ಕಷ್ಟ ಇರುವಂತಹ ಒಂದು ಟ್ರ್ಯಾಕ್ಗಳನ್ನ ಗಮನಿಸಿದ್ದೀವಿ. ಆದ್ರೆ ಈಗ ಮಾಡಿರುವಂತಹ ರೂಲ್ಸ್ ನ ಹಿನ್ನೆಲೆಯಲ್ಲಿ ಆ ಟ್ರ್ಯಾಕ್ಗಳನ್ನು ಏನಾದರೂ ಅಗಲ ಮಾಡ್ಲಾಗುತ್ತಾ ಗೊತ್ತಿಲ್ಲ. ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಒಟ್ನಲ್ಲಿ ಓವರ್ಟೇಕ್ ಮಾಡಿದ್ರೆ ಮಾತ್ರ ಡಿಎಲ್ ಅನ್ನ ಕೊಡ್ಲಾಗುತ್ತೆ. ರಿವರ್ಸ್ ತೆಗೆಯುವಂಥದ್ದಾಗಿರ್ಬೋದು, ಇದೆಲ್ಲದೂ ಕೂಡ ಪರ್ಫೆಕ್ಟ್ ಆಗಿರ್ಬೇಕು. ಟೋಟಲ್ ಆಗಿ 24 ರೂಲ್ಸ್ಗಳಿದೆ. ಆ 24 ರೂಲ್ಸ್ಗಳನ್ನು ಕೂಡ ಕಡ್ಡಾಯವಾಗಿ ಪಾಲಿಸಬೇಕಾಗಿದೆ, ಡಿಎಲ್ ಸಿಗಬೇಕಾಗಿದೆ. ಯಾಕೆ ಹೊಸ ರೂಲ್ಸ್ ಅಂತ ನೋಡೋದಾದ್ರೆ ಹೆಚ್ಚಾಗ್ತಾ ಇರುವಂತ ರಸ್ತೆಯ ಅಪಘಾತ ತಡೆಯುವಂತ ಉದ್ದೇಶ ಇದರಲ್ಲಿದೆ. ಮೋಟಾರು ವಾಹನ 1989ರ ನಿಯಮ 15ರ ಅಡಿ ನಿಯಮವನ್ನ ಮಾಡಲಾಗಿದೆ. ಅಭ್ಯರ್ಥಿಗಳ ನೈಪುಣ್ಯತೆಯನ್ನ ಹೆಚ್ಚಿಸ್ಲಿಕ್ಕೆ 24 ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. 24 ನಿಯಮದ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಮಾತ್ರ ಡಿಎಲ್ ಅನ್ನ ಕೊಡ್ಲಾಗುತ್ತೆ. ರಸ್ತೆ ಸಾರಿಗೆ, ರಸ್ತೆ ಸುರಕ್ಷತೆ ಆಯುಕ್ತರಿಂದ ಆದೇಶವನ್ನ ಮಾಡಲಾಗಿರುವಂತದ್ದು. ಏನೇನು ನಿಯಮಗಳನ್ನ ಮಾಡಲಾಗ್ತಾ ಇದೆ, ಏನೇನು ನಿಯಮಗಳಿದೆ ಅಂತ ನೋಡೋದಾದ್ರೆ ಚಾಲನಾ ಪರೀಕ್ಷಾ ಪಥದಲ್ಲಿ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಲಭ್ಯ ಇರುವಂತ ಸ್ಥಳದಲ್ಲಿ ಟೆಸ್ಟ್ ಅನ್ನ ಮಾಡಬಹುದಾಗಿರುವಂತದ್ದು. ಟೆಸ್ಟ್ ವೇಳೆ ಟಾಪ್ ಗೇರ್ ವರೆಗೆ ವಾಹನವನ್ನ ಓಡಿಸಬೇಕಾಗಿದೆ. 30ರಿಂದ 40 ಕಿಲೋಮೀಟರ್ ವೇಗದಲ್ಲಿ ಹೋದಂತ ಸಂದರ್ಭದಲ್ಲಿ ಟಾಪ್ ಗೇರ್ ಅನ್ನ ಹಾಕುವಂಥದ್ದು ಗೊತ್ತಿರಬೇಕು. ಪರೀಕ್ಷೆ ವೇಳೆ ಬೇರೆ ವಾಹನ ಓವರ್ಟೇಕ್ ಅನ್ನ ಮಾಡಬೇಕಾಗಿದೆ. ಇನ್ನ ಬೆಂಗಳೂರಿನಲ್ಲಿ ಓವರ್ಟೇಕ್ ಯಾವ ರೀತಿಯಾಗಿ ಮಾಡ್ಲಾಗುತ್ತೆ, ಅದು ಟ್ರ್ಯಾಕ್ನಲ್ಲ ಅಥವಾ ಮೇನ್ ರೋಡ್ ಅಲ್ಲ, ಅದು ಕೂಡ ಗೊತ್ತಾಗ್ಬೇಕು. ಇನ್ನು ಕೂಡ ಆದೇಶ ಪಾಲನೆಗೆ ಏನ್ ಅಡ್ಡಿ ಆಗ್ತಾ ಇದೆ ಅಂತ ನೋಡೋದಾದ್ರೆ 24 ನಿಯಮ ಪಾಲಿಸುವಷ್ಟು ವ್ಯವಸ್ಥೆ ನಮ್ಮಲ್ಲಿಲ್ಲ. ಜ್ಞಾನ ಭಾರತಿ ಹಾಗೂ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಮಾತ್ರ ಟ್ರ್ಯಾಕ್ಗಳಿರುವಂಥದ್ದು. ಹತ್ತಾರು ವರ್ಷ ಅನುಭವ ಇರುವಂತವರು ಪಾಸ್ ಅನ್ನ ಪಡ್ಕೊಳ್ಳುವಂಥದ್ದು ಕಷ್ಟ ಆಗಿದೆ. ದ್ವಿಚಕ್ರ ವಾಹನ ಪರೀಕ್ಷೆ ವೇಳೆ ನಿಯಮ ಪಾಲನೆ ಸಾಧ್ಯ. ಆದ್ರೆ ಫೋರ್ ವೀಲರ್ ವಾಹನಗಳ ಪರೀಕ್ಷೆ ವೇಳೆ ಇದು ಕಷ್ಟ ಆಗಿದೆ. ಟೆಸ್ಟ್ ಟ್ರ್ಯಾಕ್ ನಲ್ಲಿ ಟಾಪ್ ಗೇರ್ ನಲ್ಲಿ ಅಸಾಧ್ಯ, ಯಾಕೆಂದ್ರೆ 20 ಕಿಲೋಮೀಟರ್ ಹೋಗೋದೇ ಅಲ್ಲಿ ಸಾಧ್ಯ ಆಗೋದಿಲ್ಲ, ಆ ರೀತಿಯಾಗಿರುತ್ತೆ ಟ್ರ್ಯಾಕ್ಗಳು. ಇನ್ನ 30ರಿಂದ 40 ಕಿಲೋಮೀಟರ್ ವೇಗವಾಗಿ ಹೋಗುವಂತ ಟ್ರ್ಯಾಕ್ಗಳು ಇಲ್ಲವೇ ಇಲ್ಲ. ಸೊ ಹೀಗಾಗಿನೇ ಸಹಜವಾಗಿ DL ಪಡ್ಕೊಳ್ಳುವಂಥದ್ದು ತುಂಬಾ ಕಷ್ಟ ಸಾಧ್ಯ ಅನ್ನುವಂತ ಅಭಿಪ್ರಾಯ ಸಾರ್ವಜನಿಕರದ್ದು. ಸೊ ಹೀಗಾಗಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಓವರ್ಟೇಕ್ ಆದ್ರೆ ವಿಮೆ ಸಿಗೋದಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಗ್ತಾ ಇರುವಂತದ್ದು. ಇನ್ನ ಅಧಿಕಾರಿಗಳ ಅಭಿಪ್ರಾಯ ಏನು ಅಂತ ನೋಡೋದಾದ್ರೆ, ಅಭ್ಯರ್ಥಿ ವಾಹನ ಸ್ಟಾರ್ಟ್ ಮಾಡಿದ ಕೂಡಲೇ ಗೊತ್ತಾಗುತ್ತೆ ವಾಹನ ಬಿಡ್ಲಿಕ್ಕೆ ಬರುತ್ತೋ ಬರಲ್ವೋ ಅಂತ ಗೊತ್ತಾಗುತ್ತೆ. ಆ ಟೈಮ್ನಲ್ಲೇ ವಿವೇಚನೆಯ ಆಧಾರದ ಮೇಲೆ ಉತ್ತೀರ್ಣವನ್ನ ಮಾಡಬಹುದು. ಹೊಸ ನಿಯಮದಂತೆ ದಿನಕ್ಕೆ 4 ಮಂದಿ ಪರೀಕ್ಷೆ, ಒಬ್ಬ ಅಭ್ಯರ್ಥಿಯ ಟೆಸ್ಟ್ಗೆ ಸುಮಾರು 1 ಗಂಟೆ ಬೇಕಾಗಿದೆ. ಆ ಎಲ್ಲಾ ನಿಯಮಗಳನ್ನ ಪಾಲಿಸ್ಬಿಟ್ಟು ಅವರಿಗೆ DL ಅಲ್ಲಿ ಪಾಸ್ ಆಗಿದ್ದಾರೆ ಅಂತ DL ಕೊಡಬೇಕು ಅಂತ ನೋಡೋದಾದ್ರೆ, ಸೊ ಹೀಗಾಗಿ ಬರೀ 4 ಜನಕ್ಕೆ ಮಾತ್ರ ಅವಕಾಶ ಅಂತ ಹೇಳಲಾಗ್ತಾ ಇದೆ. ಕಚೇರಿ ಕೆಲಸ ಬಿಟ್ಟು 4ವರೆಗೆ ಮಾತ್ರ ಟೆಸ್ಟ್ ಅನ್ನ ಕೊಡಬಹುದು. ಒಂದು RTO ಕಚೇರಿಗೆ ನಿತ್ಯ 60ರಿಂದ 100 ಅರ್ಜಿಗಳು ಬರ್ತವೆ. ದಿನಕ್ಕೆ 4ರಂತೆ 100 ಅರ್ಜಿ ವಿಲೇವಾರಿಗೆ ಈಗ ತೀರ್ಮಾನ ಮಾಡೋದಾದ್ರೆ 24 ದಿನ ಅಗತ್ಯ ಆಗುತ್ತೆ. 100 ಜನನ್ನಾದ್ರೂ ಅಟ್ಲೀಸ್ಟ್ ಪಾಸ್ ಮಾಡಬೇಕು ಅಂದ್ರೆ. ಇಷ್ಟು ವಿಳಂಬವಾದ್ರೆ ರಾಜ್ಯದಾದ್ಯಂತ ಸಾವಿರಾರು ಅರ್ಜಿಗಳು ಹಂಗೇ ಉಳ್ಕೊಳ್ತವೆ. ಅದನ್ನ ಪಾಸ್ ಮಾಡುವಂಥದ್ದೇ, DL ತಗೊಳ್ಳುವಂಥದ್ದೇ ಒಂದು ರೀತಿಯಾಗಿ ಕನ್ಸಾಗ್ಬಿಡುತ್ತೆ ಆಮೇಲೆ.
ಯಾವುದೇ ಹೊಸ ರೂಲ್ಸ್ ಹಾಕಿಲ್ಲ. ಇದು ಮೋಟರ್ ವೆಹಿಕಲ್ ಆ್ಯಕ್ಟ್ನಲ್ಲಿ 15ನಲ್ಲಿ ಇರ್ತಕ್ಕಂಥ ಗೈಡ್ಲೈನ್ಸನ್ನು ನಾವು ರವಾನಿಸಿದ್ವಿ. ಅದನ್ನು ಪಾಲಿಸಬೇಕು. ಅಂದರೆ ಕೆಲವೊಂದು ಪೂರ್ತಿಯಾಗಿ ಪಾಲಿಸಲಿಲ್ಲ ಅಂದರೂ ಸಹ ಆದಷ್ಟು ಪಾಲನೆ ಮಾಡಿ ಒಳ್ಳೆ ಡ್ರೈವಿಂಗ್ ಲೈಸೆನ್ಸ್ನ ಒಳ್ಳೆ ಚೆನ್ನಾಗಿ ಡ್ರೈವಿಂಗ್ ಬರೋರಿಗೆ ನಾವು DL ಕೊಟ್ಟರೆ ಅಪಘಾತದ ಪ್ರಕರಣಗಳನ್ನು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶನೇ ಇರೋದು. ಆದರೆ ಬೇರೆ ಯಾವುದೇ ಉದ್ದೇಶ. ಟ್ರ್ಯಾಕನ್ನು ಅದರಲ್ಲಿ ಓಡಿಸಿ ಅದರಲ್ಲಿ ಸರಿಯಾದ ರೀತಿಯಲ್ಲಿ ಚೆಕ್ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಅದನ್ನು ಉಪಯೋಗ ಆಗ್ತಾ ಇಲ್ಲ, ಅದು ಸದುಪಯೋಗ ಆಗ್ತಾ ಇರಲಿಲ್ಲ. ಅದು ಏನು ಟ್ರ್ಯಾಕ್ಸ್, ಅದಕ್ಕೆ ಟ್ರ್ಯಾಕ್ನಲ್ಲಿ ಮಾಡಿ ಅಂತ ಹೇಳಿದ್ವಿ. ನಾವೆಲ್ಲ ನೋಡೇ ಮಾಡಿದ್ವಿ. ಅದಕ್ಕೋಸ್ಕರ ಎಲೆಕ್ಟ್ರಾನಿಕ್ ಸಿಟಿ ಏನಿದೆ ಅಲ್ಲಿ ಒಂದು ಟ್ರ್ಯಾಕಲ್ಲಿ 4 ಟ್ರ್ಯಾಕ್ಸ್ ಇದೆ ಅಲ್ಲಿ. ಅದರಿಂದ 3 ಇವ್ರಿಗೆ RTO ಆಫೀಸ್ಗಳಿಗೆ ರೊಟೇಷನಲ್ಲಿ ಮಾಡಲಿಕ್ಕೆ ನಾವು ನಿರ್ಧಾರ ಮಾಡಿ ಟೈಮನ್ನು ಫಿಕ್ಸ್ ಮಾಡಿದ್ವಿ.
ಇದೆಲ್ಲದ್ರ ಬಗ್ಗೆನೂ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಂಜನ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಂಜನ್, ಇನ್ ಮುಂದೆ DL ತಗೊಳ್ಬೇಕು ಅಂದ್ರೆ ಇನ್ನು 2-2 ವರ್ಷ 3-3 ವರ್ಷ ಕಾಯ್ಬೇಕಾ ಅಂತ? ಯಾಕೆಂದ್ರೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಮಾತ್ರ ಇವರು ಹಾಕಿರುವಂತ ನಿಯಮಗಳು ಎಲ್ಲವೂ ಕೂಡ ಪಾಲನೆ ಮಾಡಬಹುದಾದಂತ ಟ್ರ್ಯಾಕ್ ಇರೋದ್ ಬಿಟ್ರೆ ಬೆಂಗಳೂರಿನಲ್ಲಿ ಇನ್ನೆಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಷ್ಟೊಂದು ಕಠಿಣ ನಿಯಮಗಳನ್ನ ತಂದುಬಿಟ್ರೆ ಹೆಂಗೆ ಅಂತ. ಹೌದು, ಅಪಘಾತಗಳನ್ನ ತಪ್ಪಿಸ್ಬೇಕು, ಆದ್ರೆ ಇಷ್ಟೆಲ್ಲ ಕಠಿಣ ನಿಯಮಗಳನ್ನ ತೆಗೆದುಕೊಂಡು ಬಂದ್ಬಿಟ್ರೆ DL ಸಿಗೋದೇ ಕಷ್ಟ, ವಾಹನ ಓಡಿಸುವಂತದ್ದೇ ಕಷ್ಟ ಆಗ್ಬಿಡುತ್ತೆ.
Good morning Prithvi. ಖಂಡಿತವಾಗಿ ನೀವು ಹೇಳ್ದಂಗೆ ಕೇಂದ್ರ ಸರ್ಕಾರದ ಏನು ಮೋಟಾರ್ ಕಾಯ್ದೆ ನಿಯಮ ಏನಿದೆ 1985 15ರ ಅಡಿಯಲ್ಲಿ 24 ಹೊಸ ನಿಯಮಗಳನ್ನ ಜಾರಿಗೆ ತಂದಿರುವಂತದ್ದು. ಈ 24 ನಿಯಮಗಳಲ್ಲಿ ಕೆಲವೊಂದಿಷ್ಟು ನಿಯಮಗಳು ಈಗ ಏನು DL ಹೊಸದಾಗಿ ಡ್ರೈವಿಂಗ್ ಲೈಸೆನ್ಸ್ ಬೇಕು ಅನ್ನೋರಿಗೆ ಏನು ಶಾಪವಾಗಿ ಪರಿಣಮಿಸಿದೆ. ಯಾಕಂತಂದ್ರೆ ಟ್ರ್ಯಾಕ್ ನಲ್ಲಿ ನಾನು DL test ಕೊಡುವಂತ ಸಂದರ್ಭದಲ್ಲಿ 40ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಟಾಪ್ ಗೇರ್ ನಲ್ಲಿ ಗಾಡಿ ಓಡಿಸಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಹೊಸದಾಗಿ ಗಾಡಿ ಕಲಿತವರಿಗೆ ಒಂದು ರೀತಿಯಲ್ಲಿ ಕಷ್ಟ ಸಾಧ್ಯ ಆಗುತ್ತೆ. ಇದರಿಂದಾಗಿ ಹೊಸದಾಗಿ ಯಾರೆಲ್ಲ DL apply ಮಾಡ್ತಾರೆ ಅವ್ರಿಗೆ ಈಗ ಈ ಒಂದು ನಿಯಮಗಳು ತಪ್ಪಾಗಿರುವಂತದ್ದು. ಏನು ಸಾರಿಗೆ ಇಲಾಖೆ ಆಯುಕ್ತರಾದಂತ ಸಿದ್ದರಾಮಯ್ಯ ಅವರನ್ನು ಕೇಳಿದ್ರೆ ಈಗಾಗಲೇ ಏನು ಮೋಟಾರ್ ವಾಹನ ಕಾಯ್ದೆ ನಿಯಮ ಏನಿದೆ ಅದರಲ್ಲಿರುವಂತಹ ನಿಯಮಗಳನ್ನೇ ನಾವು ಜಾರಿಗೆ ತಂದಿದ್ದೀವಿ, ಏನು ಹೊಸ ನಿಯಮಗಳನ್ನೇ ಜಾರಿಗೆ ತಂದಿಲ್ಲ. ಅದರಲ್ಲಿ ಉಲ್ಲೇಖ ಮಾಡಿರುವಂತಹ ನಿಯಮಗಳನ್ನೇ ನಾವು ಇಂಪ್ಲಿಮೆಂಟ್ ಮಾಡಿದೀವಿ. ಈ ಹಿಂದೆ ಈ ನಿಯಮಗಳನ್ನ ಇಂಪ್ಲಿಮೆಂಟ್ ಮಾಡ್ತಿರ್ಲಿಲ್ಲ. RTO ಅಧಿಕಾರಿಗಳು ಏನು ಸುಮಾರು 10ರಿಂದ 15 ಅಡಿ ಅಷ್ಟು ಯಾರು DL ಬೇಕು ಅನ್ನೋರು ಬಂದವರು ವಾಹನವನ್ನು ಚಾಲಿಸಿದ್ರೆ ಅವರನ್ನ.
ಓಕೆ, ಸಿದ್ದರಾಮಪ್ಪ ಅವರು ಹೇಳ್ತಾ ಇದ್ದಿದ್ದನ್ನ ಕೇಳಿಸ್ಕೊಂಡೆ ರಂಜನ್. ಇಲ್ಲಿ ವಾಹನ ಓವರ್ಟೇಕ್ ಮಾಡಬೇಕು ಅಂತ ಹೇಳ್ತಾ ಇದಾರಲ್ಲ, ಈಗ ಪರ್ಸನಲಿ ವಾಹನವನ್ನ ತೆಗೆದುಕೊಂಡು ಬಂದಿರ್ತಾರೆ ಫೋರ್ ವೀಲರ್ಸ್, ಅದಕ್ಕೆ ಯಾರಾದ್ರೂ ಒಬ್ಬ ಸರಿಯಾಗಿ ಓಡಿಸ್ತಕ್ಕೆ ಬರ್ದಲೇ ಇರುವಂತವ್ನು ಏನಾದ್ರೂ ಟಚ್ ಮಾಡಿದ್ರೆ ಯಾರ್ ಜವಾಬ್ದಾರಿ ಅಂತೆ? RTO ಆ ಜವಾಬ್ದಾರಿಯನ್ನ ಹೊತ್ಕೊಳ್ಳುತ್ತಂತ. ಈಗ ಎಲ್ಲಾ ಒಂದು ಟ್ರ್ಯಾಕ್ಗಳಲ್ಲೂ ವ್ಯವಸ್ಥೆ ಇಲ್ವಲ್ಲ, ಆ ವ್ಯವಸ್ಥೆ ಏನಾದ್ರೂ ಮಾಡ್ತಾರಂತ? ಈಗ್ಲಿಂದ ಏನಾದ್ರೂ ಆ ಕಾಮಗಾರಿ ಆ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಏನಾದ್ರೂ ಸರ್ಕಾರಕ್ಕೆ ಮನವಿ ಏನಾದ್ರೂ ಮಾಡ್ಕೊಳ್ತಾರಂತ?
ಪೃಥ್ವಿ, ಸದ್ಯಕ್ಕೆ ಟ್ರ್ಯಾಕ್ ಗಳ ವಿಚಾರಕ್ಕೆ ಬಂದ್ರೆ ಈಗ ಸದ್ಯಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಇರುವಂತದ್ದು ನೀವು ಹೇಳಿದಂಗೆ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಜ್ಞಾನ ಭಾರತಿಯಲ್ಲಿ ಮಾತ್ರ ಈ ಒಂದು ಟ್ರ್ಯಾಕ್ ಗಳಿರುವಂತದ್ದು. ಇನ್ನಷ್ಟು ಟ್ರ್ಯಾಕ್ ಗಳ ಅಗತ್ಯ ಇದೆ. ಈಗಾಗಲೇ RTO ಅಧಿಕಾರಿಗಳಿಂದ ಕೂಡ ಸಾರಿಗೆ ಇಲಾಖೆ ಆಯುಕ್ತರಿಗೆ ಮನವಿ ಹೋಗಿರುವಂತದ್ದು. ಅಂದ್ರೆ ಟ್ರ್ಯಾಕ್ ಗಳ ಕೊರತೆ ಇದೆ, ಇದರಿಂದಾಗಿ ಸಾಕಷ್ಟು ಅರ್ಜಿಗಳನ್ನ ವಿಲೇವಾರಿ ಸಾಧ್ಯವಾಗ್ತಿಲ್ಲ ಅನ್ನುವಂತಹ ಮಾತು ಈಗ ಸಾರಿಗೆ ಇಲಾಖೆ ಆಯುಕ್ತರು ಹೋಗಿರುವಂತ. ಈ ಹಿನ್ನೆಲೆಯಲ್ಲಿ ಕೆಲವೊಂದು ಪ್ರದೇಶಗಳಂದ್ರೆ ಮೈನ್ ಹಬ್ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ RTO ಗುರುತು ಮಾಡಿರುವಂತಹ ಪ್ರದೇಶ ಇದೆ ಅಲ್ಲಿ ಟ್ರ್ಯಾಕ್ ಗಳನ್ನ ನಿರ್ಮಾಣ ಮಾಡೋಕೆ ಸಾರಿಗೆ ಇಲಾಖೆ ಪ್ಲಾನ್ ಹಾಕೊಂಡಿರುವಂತದ್ದು. ಈಗ ಸರ್ಕಾರಕ್ಕೆ ಕೂಡ ಸಾರಿಗೆ ಇಲಾಖೆ ಆಯುಕ್ತರ ಪತ್ರವನ್ನ ಬರೆದಿದ್ದಾರೆ Prithvi.
Okay, thank you Ranjan ನಿಮ್ಮೆಲ್ಲ ಮಾಹಿತಿಗಾಗಿ.